ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 10ನೇ ತರಗತಿಯ ಪದ್ಯ ಭಾಗದಲ್ಲಿರುವಂತಹ ಬೋಧಿ ವೃಕ್ಷದ ಹಾಡು, ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ ಮಕ್ಕಳ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾಯಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. ನೋಡಿ, ಮೊದಲನೇದಾಗಿ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ಸಿದ್ಧಾರ್ಥ ಬುದ್ಧನಾದ ಪರಿಯನ್ನು ಕವಿ ಎಂತಹ ಕಥೆಯೆಂದು ಬಣ್ಣಿಸಿದ್ದಾರೆ? ಉತ್ತರ, ಕವಿಯು ಸಿದ್ಧಾರ್ಥ ಬುದ್ಧನಾದ ಪರಿಯನ್ನು ಯುದ್ಧ ಬಿಟ್ಟು ಪ್ರೀತಿ ಕೊಟ್ಟ ಕಥೆಯೆಂದು ಬಣ್ಣಿಸಿದ್ದಾರೆ. ಪ್ರಶ್ನೆ 2, ಸಿದ್ಧಾರ್ಥ ಯಾರ ಹಾಗೂ ಯಾವುದರ ಮೋಹವನ್ನು ತೊರೆದನು? ಉತ್ತರ, ಸಿದ್ಧಾರ್ಥನು ಮಡದಿ, ಮಗು ಹಾಗೂ ಅರಮನೆಯ ಮೋಹವನ್ನು ತೊರೆದನು. ಪ್ರಶ್ನೆ 3, ಕಾಡನ್ನು ಅಲೆದ ಸಿದ್ಧಾರ್ಥನಿಗೆ ಹೊಳೆದುದೇನು? ಉತ್ತರ, ಕಾಡನ್ನು ಅಲೆದ ಸಿದ್ಧಾರ್ಥನಿಗೆ ನಾಡಿನ ಅರ್ಥ ಹೊಳೆಯಿತು. ಪ್ರಶ್ನೆ 4, ಸಿದ್ಧಾರ್ಥನು ಕಾಡಿನಿಂದ ನಾಡಿನತ್ತ ಏಕೆ ಹೊರಟನು? ಉತ್ತರ, ಪ್ರೀತಿಯನ್ನು ಹುಡುಕಿಕೊಂಡು ಸಿದ್ಧಾರ್ಥನು ಕಾಡಿನಿಂದ ನಾಡಿನತ್ತ ಹೊರಟನು. ಪ್ರಶ್ನೆ 5, ಸಿದ್ಧಾರ್ಥನು ಕಂಡುಕೊಂಡ ಬದುಕಿನ ಗೂಢಾರ್ಥವೇನು? ಉತ್ತರ, ಸಿದ್ಧಾರ್ಥನು ತಪಸ್ಸಿಗಿಂತ ಜೀವ ಪ್ರೀತಿ ದೊಡ್ಡದು ಎನ್ನುವ ಬದುಕಿನ ಗೂಢಾರ್ಥವನ್ನು ಕಂಡುಕೊಂಡನು. ಪ್ರಶ್ನೆ 6, ಬೋಧಿ ವೃಕ್ಷದ ಹಾಡು ಯಾರ ಜೀವನವನ್ನು ಕುರಿತು ತಿಳಿಸುತ್ತದೆ? ಉತ್ತರ, ಬೋಧಿ ವೃಕ್ಷದ ಹಾಡು ಸಿದ್ಧಾರ್ಥನು ಬುದ್ಧನಾದ ಬಗೆಯನ್ನು ತಿಳಿಸುತ್ತದೆ. ಪ್ರಶ್ನೆ 7, ಬುದ್ಧನು ಅರಿತುಕೊಂಡ ಬದುಕಿನ ಸತ್ಯವೇನು? ಉತ್ತರ, ಬುದ್ಧನು ಜೀವನ ಪ್ರೀತಿಯ ಎದುರು ಉಳಿದುದೆಲ್ಲವೂ ನಶ್ವರವೆನ್ನುವ ಬದುಕಿನ ಸತ್ಯವನ್ನು ಅರಿತನು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 1, ಸಿದ್ಧಾರ್ಥನಿಗೆ ನಾಡಿನ ಅರ್ಥ ತಿಳಿದ ಸಂದರ್ಭವನ್ನು ಕವಿ ಏನೆಂದು ಬಣ್ಣಿಸಿದ್ದಾರೆ? ಉತ್ತರ, ಸಿದ್ಧಾರ್ಥನು ಕಾಡು ಕಾಡುಗಳಲ್ಲಿ ಅಲೆದಾಡಿದ. ಹಾಗೆ ಸುತ್ತಾಡುತ್ತಿರುವಾಗಲೇ ಅವನಿಗೆ ನಾಡಿನ ಅರ್ಥ ಹೊಳೆಯಿತು. ಅದು ತಿಳಿಯುವ ಸಂದರ್ಭದಲ್ಲಿ ಅವನಿಗೆ ದೂರದಿಂದಲೇ ಕೋಗಿಲೆಯ ಹಾಡು ಕೇಳಿದಂತೆ ಅನಿಸಿತು. ಆಕಾಶದಲ್ಲಿ ಶುಕ್ರಗ್ರಹದ ಅದೇ ತಾನೇ ಬೆಳಕು ಬೀರುತ್ತಿರುವಂತೆ ತೋರಿತು. ಅರಳಿ ಮರದಲ್ಲಿ ಅವನಿಗೆ ದಿವ್ಯಜ್ಯೋತಿ ಕಂಡಿತು. ಪ್ರಶ್ನೆ 2, ಸಿದ್ಧಾರ್ಥ ಬುದ್ಧನಾದ ಸಂದರ್ಭದಲ್ಲಿ ಕಾಡಿನ ತುಂಬ ಪ್ರೀತಿ ಹೇಗೆ ತುಂಬಿಕೊಂಡಿತು? ಉತ್ತರ, ಮರವನ್ನು ತಬ್ಬಿಕೊಂಡು ಬೆಳೆದ ಬಳ್ಳಿಗಳಲ್ಲಿ ಹೂವುಗಳು ಅರಳಿದವು. ಹಕ್ಕಿ ತನ್ನ ಮರಿಗೆ ಗುಟುಕನ್ನಿತ್ತಿತು. ಇರುವೆಗಳ ಗುಂಪು ತಮ್ಮ ನೆಲೆಯಿಂದ ಸಾಲಾಗಿ ನಡೆದವು. ಬೆಳ್ಳಕ್ಕಿಗಳು ಆಕಾಶದಲ್ಲಿ ಹಾರಾಡಿದವು. ಗೂಡಿನಿಂದ ಹಕ್ಕಿಯ ಮರಿಯ ಹೊಸ ರಾಗ ಕೇಳಿಬಂತು. ಮಕರಂದ ಪಾನಕ್ಕಾಗಿ ದುಂಬಿ ಹೂವಿನತ್ತ ಹಾರಿತು. ಗಿಡ ಗಿಡಗಳು ತಬ್ಬಿಕೊಂಡು ನರ್ತಿಸುವಂತೆ ತೋರಿತು. ಸಿದ್ಧಾರ್ಥನು ಬುದ್ಧನಾದ ಸಂದರ್ಭದಲ್ಲಿ ಕಾಡಿನ ತುಂಬ ಪ್ರೀತಿಯ ಹೊಳೆಯು ಎಲ್ಲೆ ಮೀರಿ ಹರಿಯಿತು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ. ಕೆಳಗಿನ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 1, ಸಿದ್ಧಾರ್ಥನು ಬುದ್ಧನಾದ ಪರಿ ಹೇಗೆ? ಉತ್ತರ, ಸಿದ್ಧಾರ್ಥನು ಜನರ ಬವಣೆ ಪರಿತಾಪಗಳಿಗೆ ಪರಿಹಾರವನ್ನು ಹುಡುಕಲೆಂದು ನಡುರಾತ್ರಿಯಲ್ಲಿ ಅರಮನೆಯಿಂದ ಒಬ್ಬಂಟಿಯಾಗಿ ಹೊರಟ. ಹೆಂಡತಿ, ಮಗ, ಅರಮನೆಯ ಭೋಗ ಭಾಗ್ಯಗಳ ಮೋಹವನ್ನು ಅವನು ಕಡೆದೊಗೆದ. ಕಾರ್ಗತ್ತಲೆಯಲ್ಲಿ ದಿಕ್ಕು ದೆಸೆಯಿಲ್ಲದವನಂತೆ ನಡೆದ. ಕಾಡು ಕಾಡುಗಳಲ್ಲಿ ಅಲೆದ. ದೇಹವನ್ನು ದಂಡಿಸಿದ. ತಪಸ್ಸು ಮಾಡಿದ. ಕಾಡಿನಲ್ಲಿ ಅಲೆಯುವಾಗಲೇ ಅವನಿಗೆ ಕಾಡು ನಾಡುಗಳ ಅಂತರ ಹೊಳೆಯಿತು. ದೇಶದ ಜನಜೀವನದ ವಿಚಾರದ ಅರಿವಾಯಿತು. ಹೊಸ ಭಾವನೆ ಹುಟ್ಟಿತು. ಅಶ್ವತ್ಥ ಮರದಿಂದ ಅವನಿಗೆ ಮಹಾ ಬೆಳಕೊಂದರ ದರ್ಶನವಾಯಿತು. ಆಗ ಅವನಿಗೆ ಪ್ರಕೃತಿಯೇ ಸಂತೋಷದಲ್ಲಿ ತುಂಬಿರುವಂತೆ, ಎಲ್ಲೆಡೆಗಳಲ್ಲೂ ಸಂತಸವೇ ವ್ಯಾಪಿಸಿರುವಂತೆ ತೋರಿತು. ಈ ಅನುಭವದೊಂದಿಗೆ ಆತ ಕಾಡನ್ನು ಬಿಟ್ಟು ನಾಡಿನತ್ತ ನಡೆದನು. ಪ್ರೀತಿಯನ್ನು ಅರಸುತ್ತಾ ಜನರ ಬಳಿಗೆ ಬಂದನು. ಜೀವ ಪ್ರೀತಿಯೇ ದೊಡ್ಡದು, ಅದೇ ಬದುಕಿನ ರಹಸ್ಯವೆಂದು ಅರಿತ ಸಿದ್ಧಾರ್ಥನು ಈಗ ಬುದ್ಧನಾಗಿ ಹಿಂತಿರುಗಿದನು. ಪ್ರಶ್ನೆ 2, ಸಿದ್ಧಾರ್ಥ ಬುದ್ಧನಾದ ಸಂದರ್ಭದಲ್ಲಿ ಪ್ರಕೃತಿ ಕವಿಗೆ ಹೇಗೆ ಕಂಡುಬಂದಿತು? ಉತ್ತರ, ದೂರದಲ್ಲೆಲ್ಲೋ ಕೋಗಿಲೆಯ ಇಂಪಾದ ಗಾನ ಕೇಳಿದಂತೆ, ಆಗಷ್ಟೇ ಆಕಾಶದಲ್ಲಿ ಶುಕ್ರಗ್ರಹ ಮೂಡಿ ಬೆಳಕು ಬೀರಿದಂತೆ, ಮರವನ್ನು ತಬ್ಬಿದ ಬಳ್ಳಿಯಲ್ಲಿ ಹೂವು ಅರಳಿದಂತೆ, ಹಕ್ಕಿಯು ಮರಿಗೆ ಗುಟುಕನ್ನು ಕೊಟ್ಟು ಹಾರಿಹೋದ ಹಾಗೆ, ಇರುವೆಗಳ ಗುಂಪು ಹುತ್ತದಿಂದ ಹೊರಹೊರಟು ಆಹಾರವನ್ನರಸಿ ಸಾಲು ಸಾಲಾಗಿ ನಡೆದ ಹಾಗೆ ಸಿದ್ಧಾರ್ಥ ಬುದ್ಧನಾದ ಸಂದರ್ಭ ಕವಿಗೆ ಕಂಡಿದೆ. ಅಲ್ಲದೆ ಪ್ರೀತಿಯ ನದಿಯು ಕಾಡಿನಲ್ಲೆಲ್ಲ ತುಂಬಿ ಹರಿದ ಹಾಗೆ, ಹಕ್ಕಿಯ ಗೂಡಿನಿಂದ ಹೊಸ ರಾಗವೊಂದು ಕೇಳಿಸಿದಂತೆ, ಮಧುಪಾನದ ಆಸೆಯಿಂದ ದುಂಬಿಯು ಹೂವನ್ನು ಕೂಡಿದ ಹಾಗೆ ಗಿಡ ಗಿಡಗಳು ತಬ್ಬಿಕೊಂಡು ಸಂತಸದಿಂದ ಕುಣಿಯುತ್ತಿರುವಂತೆಯೂ ಕವಿಗೆ ಕಾಣಿಸಿದೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಸಂದರ್ಭದೊಡನೆ ವಿವರಿಸಿ. ಸಂದರ್ಭ 1, ಗೊತ್ತು ಗುರಿ ಇಲ್ಲದೆ ಕತ್ತಲಲ್ಲಿ ನಡೆದನು. ಆಯ್ಕೆ. ಈ ವಾಕ್ಯವನ್ನು ಬಸವರಾಜ್ ಸಬರದ ಅವರ ಬೋಧಿ ವೃಕ್ಷದ ಹಾಡು ಕವನದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸಂದರ್ಭ: ಸಿದ್ಧಾರ್ಥನು ಬುದ್ಧನಾಗಲು ಹೊರಟಾಗ ಅವನ ಮನಸ್ಥಿತಿ ಹೇಗಿತ್ತೆಂದು ಕವಿ ಈ ಸಾಲಿನಲ್ಲಿ ಹೇಳಿದ್ದಾರೆ. ಸಿದ್ಧಾರ್ಥನು ನಡುರಾತ್ರಿಯಲ್ಲಿ ಒಬ್ಬಂಟಿಯಾಗಿ ಅರಮನೆಯಿಂದ ಹೊರಹೊರಟನು. ಹೆಂಡತಿಯನ್ನು, ಮಗನನ್ನು, ಅರಮನೆಯ ವಿಲಾಸ ವೈಭವಗಳನ್ನು ತೊರೆದು ಹೊರಬಂದನು. ಕಗ್ಗತ್ತಲೆಯಲ್ಲಿ ನಡೆಯುತ್ತಿದ್ದ ಅವನಿಗೆ ಎತ್ತ ಸಾಗಬೇಕು, ಯಾರನ್ನು ನೋಡಬೇಕು, ಏನು ಮಾಡಬೇಕು ಎನ್ನುವ ನಿಖರವಾದ ಧೈರ್ಯಗಳಾವುವೂ ಅವನ ಕಣ್ಣ ಮುಂದೆ ಇರಲಿಲ್ಲ. ಸಿದ್ಧಾರ್ಥ ಅರಮನೆಯನ್ನು ತೊರೆದು ಹೊರಟಾಗ ತನ್ನ ಗುರಿ ಹಾಗೂ ಅದರ ಸಾಧನೆಯ ಬಗೆಗೆ ನಿಖರವೇ ಇಲ್ಲದೆ ನಡೆದ. ಅವನು ಕತ್ತಲಲ್ಲಿ ನಡೆಯುತ್ತಿದ್ದ. ಅವನ ಗುರಿಯೂ ಕತ್ತಲೆಯಲ್ಲೇ ಅಡಗಿದಂತಿತ್ತು ಎಂದು ಕವಿ ಅಭಿಪ್ರಾಯ ಪಟ್ಟಿದ್ದಾರೆ. ಸಂದರ್ಭ 2 ನೋಡಿ ಮಕ್ಕಳ, ಕಾಡ ತುಂಬ ಪ್ರೀತಿ ಹೊಳೆಯು ಕೋಡಿಯಂತೆ ಹರಿಯಿತು. ಆಯ್ಕೆ. ಈ ವಾಕ್ಯವನ್ನು ಬಸವರಾಜ್ ಸಬರದ ರವರ ಬೋಧಿ ವೃಕ್ಷದ ಹಾಡು ಕವನದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸಂದರ್ಭ ನೋಡಿ, ಸಿದ್ಧಾರ್ಥನು ಬುದ್ಧನಾದ ಪ್ರಕೃತಿಯ ಪ್ರತಿಕ್ರಿಯೆಯನ್ನು ಕವಿ ಹೀಗೆ ಹೇಳಿದ್ದಾರೆ. ಸಿದ್ಧಾರ್ಥನಿಗೆ ಪ್ರಕೃತಿಯ ನಡುವೆ ಬೋಧಿ ವೃಕ್ಷದಡಿಯಲ್ಲಿ ಹೊಸ ಬೆಳಕು ತೋರಿ ಅವನು ಬುದ್ಧನೆನಿಸಿದನು. ಅವನ ಮನಸ್ಸು ಶರೀರಗಳಲ್ಲಿ ಜನಪ್ರೀತಿಯು ತುಂಬಿ ತುಳುಕಿತು. ಪ್ರಕೃತಿಯಲ್ಲೂ ಅದರ ಪ್ರತಿಫಲನ ಕಂಡಂತೆ ಆಯಿತು. ಕಾಡಿನಲ್ಲೆಲ್ಲ ಪ್ರೀತಿಯ ಹೊಳೆಯು ಎಲ್ಲೆ ಮೀರಿ ಹರಿಯುತ್ತಿದ್ದಂತೆ ತೋರಿತೆಂದು ಕವಿ ಆ ಸಂದರ್ಭದಲ್ಲಿ ವರ್ಣಿಸಿದ್ದಾರೆ. ನೆಕ್ಸ್ಟ್ ಸಂದರ್ಭ 3 ಮಕ್ಕಳ, ಪ್ರೀತಿಯನ್ನು ಹುಡುಕಿಕೊಂಡು ಜನರ ಕಡೆಗೆ ಬಂದನು. ಆಯ್ಕೆ. ಈ ವಾಕ್ಯವನ್ನು ಬಸವರಾಜ್ ಸಬರದರವರ ಬೋಧಿ ವೃಕ್ಷದ ಹಾಡು ಕವನದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸಂದರ್ಭ ನೋಡೋಣ ಈಗ. ಸಂದರ್ಭ: ಸಿದ್ಧಾರ್ಥ ಕಾಡಿಗೆ ಹೋಗಿ ಬುದ್ಧನಾಗಿ ಹಿಂದಿರುಗಿದ ಎಂದು ಕವಿಯು ಹೇಳುತ್ತಿದ್ದಾರೆ. ಸಿದ್ಧಾರ್ಥ ತನ್ನ ಮಡದಿ, ಮಗು, ಅರಮನೆಯ ವೈಭೋಗಗಳೆಲ್ಲವನ್ನೂ ತ್ಯಜಿಸಿ ಅರ್ಧರಾತ್ರಿಯಲ್ಲಿ ಒಬ್ಬನೇ ಕಾಡಿನತ್ತ ನಡೆದ. ಆಗ ತನ್ನ ಸಾಧನಾ ಮಾರ್ಗದ ಸ್ಪಷ್ಟ ಅರಿವಿರಲಿಲ್ಲ. ಕಾಡು ಕಾಡುಗಳಲ್ಲಿ ಅಲೆದಾಡಿದ, ಬಳಲಿದ, ದಿಕ್ಕೆಟ್ಟ, ಗೊಂದಲಗೊಂಡ. ಈ ಸ್ಥಿತಿಯಲ್ಲಿರುವಾಗಲೇ ಅವನಿಗೆ ಬೆಳಕು ಕಂಡಿತು, ಜ್ಞಾನೋದಯವಾಯಿತು. ಜೀವನದ ರಹಸ್ಯ ಗೋಚರಿಸಿತು. ಜೀವ ಪ್ರೀತಿಯೇ ದೊಡ್ಡದು ಎಂದು ಅರಿವಾಯಿತು. ಹೀಗೆ ಬದುಕಿನ ಗೂಢಾರ್ಥವನ್ನು ತಿಳಿದು ಬುದ್ಧನಾದ ಸಿದ್ಧಾರ್ಥ ಆ ಪ್ರೀತಿಯನ್ನು ಅರಸಿಕೊಂಡು ನಾಡಿನ ಜನರ ಕಡೆಗೆ ಹಿಂದಿರುಗಿದ ಎಂದು ಕವಿ ಹೇಳಿದ್ದಾರೆ. ಸಿದ್ಧಾರ್ಥ ನಾಡನ್ನು ತೊರೆದು ಕಾಡಿಗೆ ಹೋದ. ಬುದ್ಧನಾಗಿ ಮತ್ತೆ ನಾಡಿಗೆ ಮರಳಿದ. ನಾಡಿಗೆ ಅವನು ಮರಳಿದ ಕಾರಣವನ್ನು ಕವಿ ಇಲ್ಲಿ ವಿಶದಪಡಿಸಿದ್ದಾರೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಭಾಷಾಭ್ಯಾಸ. ಇದರಲ್ಲಿ ಫಸ್ಟ್ ಹೆಡ್ಡಿಂಗು, ಕೆಳಗಿನ ಸಮಾಸ ಪದಗಳನ್ನು ವಿಗ್ರಹ ವಾಕ್ಯ ಮಾಡಿ ಸಮಾಸದ ಹೆಸರು ತಿಳಿಸಿ. ಮಧ್ಯರಾತ್ರಿ, ರಾತ್ರಿಯ ಪ್ಲಸ್ ಮಧ್ಯ, ಅಂಶಿ ಸಮಾಸ. ಅರಮನೆ, ಅರಸನ ಪ್ಲಸ್ ಮನೆ, ತತ್ಪುರುಷ ಸಮಾಸ. ಹೊಸ ರಾಗ, ಹೊಸತು ಪ್ಲಸ್ ರಾಗ, ಕರ್ಮಧಾರೆಯ ಸಮಾಸ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಮೋಹ, ಓದುವ ಮಕ್ಕಳಿಗೆ ಚೆನ್ನಾಗಿ ಓದಿ ಒಳ್ಳೆಯ ಅಂಕಗಳನ್ನು ತೆಗೆದುಕೊಳ್ಳುವ ಮೋಹ ಇರಬೇಕು. ಜೀವ ಪ್ರೀತಿ, ತಾಯಿಯಲ್ಲಿ ಮಕ್ಕಳಿಗಾಗಿ ಜೀವ ಪ್ರೀತಿ ಬಹಳ ವಿಶೇಷವಾಗಿರುತ್ತದೆ. ಗೊತ್ತು ಗುರಿ, ಗೊತ್ತು ಗುರಿ ಇಲ್ಲದೆ ನಾವು ಎಲ್ಲೂ ಹೋಗಬಾರದು. ನೆಕ್ಸ್ಟ್ ನೋಡಿ, ಮಹಾ ಬೆಳಕು. ಸ್ವಾಮಿ ವಿವೇಕಾನಂದರು ಜನರಿಗೆ ಜ್ಞಾನದ ಮಹಾ ಬೆಳಕನ್ನು ತೋರಿದರು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪದಗಳಿಗೆ ತತ್ಸಮ ತದ್ಭವ ರೂಪ ಬರೆಯಿರಿ. ಯುದ್ಧ, ಜುದ್ಧ, ವೀರ, ಬೀರ, ಅಡವಿ, ಅಟವಿ, ಹಕ್ಕಿ, ಪಕ್ಷಿ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಕೆಳಗಿನ ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಹಿಂಡು ಅಂದರೆ ಹಿಂಡುವುದು ಅಥವಾ ರಸ ಹೊರಬರುವಂತೆ ಅಮುಕುವುದು. ಹೊಳೆ, ಮಿನುಗು ಅಥವಾ ನದಿ. ತೊರೆ, ಹೊಳೆ ಅಥವಾ ತ್ಯಜಿಸು. ಕಾಡು, ಅರಣ್ಯ ಅಥವಾ ಪೀಡಿಸು. ಅಲೆ, ನೀರಿನ ತೆರೆ ಅಥವಾ ಗುರಿಯಿಲ್ಲದಂತಹ ತಿರುಗಾಡುವುದು. ಮಕ್ಕಳ, ಇಲ್ಲಿಗೆ Bodhi Vrukshada Haadu ಈ ಒಂದು ಪದ್ಯಭಾಗಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪ್ರಶ್ನೋತ್ತರಗಳು, ಸಂದರ್ಭ, ಆ್ಯಕ್ಟಿವಿಟೀಸ್ ಎಲ್ಲ ಮುಗಿದಿದೆ ಮಕ್ಕಳ. ದಯವಿಟ್ಟು ನಿಮ್ಮ ಸ್ನೇಹಿತರೊಂದಿಗೆ ನಮ್ಮ ಚಾನಲ್ ಬಗ್ಗೆ ಹಂಚ್ಕೊಳ್ಳಿ. ಇದಿಷ್ಟೇ ಅಲ್ದಿರ ನಮ್ಮ ಚಾನಲಲ್ಲಿ ಬೇರೆ ಬೇರೆ ತರಗತಿಯ ಬೇರೆ ಬೇರೆ ಪಾಠಗಳ ಪ್ರಶ್ನೋತ್ತರಗಳು ಸಹ ಈಗಾಗಲೇ ಅಪ್ಲೋಡ್ ಆಗಿದೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you for watching. Bye bye.